ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಯೂಟ್ಯೂಬ್ ಚಾನಲ್ ಹೋದ ತಕ್ಷಣ ನೀವು ನೋಡ್ಬೋದು, ಯಾರೇ ಒಬ್ಬರು ನಿಮಗೆ ಶೇರ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ನೀವು ಈ ಸುದ್ದಿಯನ್ನು ನೋಡುವಂಥ ಸುದ್ದಿಯನ್ನು ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆಲ್ಲ ಶೇರ್ ಮಾಡಿ. ಅತಿ ಮುಖ್ಯವಾದ ಸಂದೇಶ ಇದು. ಹಾಗಾಗಿ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಅನಿಸಿಕೆ ಬಗ್ಗೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸ್ನೇಹಿತರೆ, ಈ ಸುದ್ದಿಯಲ್ಲಿ ನೋಡಿದರೆ ತುಂಬ ಮನಸ್ಸು ಬೇಜಾರಾಗುತ್ತೆ. ಹಾಗೆ ನಮ್ಮ ಸಮಾಜ ಯಾವ ಕಡೆ ಹೋಗ್ತಿದೆ, ಏನಾಗ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಈ ಸುದ್ದಿಯಿಂದ ಮನೆಗಳಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ, ಮನೆಯಲ್ಲಿ ಯಾರಾದರೂ ಹೆಣ್ಮಕ್ಳಿದ್ರೆ ತುಂಬ ಭಯ ಆಗುತ್ತೆ. ಯಾವ ರೀತಿ ನಾವು ಹೆಣ್ಮಕ್ಳಿಗೆ ಆಚೆ ಕಳಿಸ್ಬೇಕು, ಯಾವ ರೀತಿ ಇವತ್ತು ಬೆಳೆಸ್ಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ಒಂದು ಭಯ ಉಂಟಾಗುತ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಹೆಣ್ಮಕ್ಳ ಸಾವುಗಳಾಗ್ತಾ ಇದ್ದಾವೆ, ಹೆಣ್ಮಕ್ಳ ಅತ್ಯಾಚಾರಗಳಾಗ್ತಾ ಇದ್ದಾವೆ. ಹೆಣ್ಮಕ್ಳು ಅದು ಏನು ಚಿಕ್ಕ ಚಿಕ್ಕ ವಯಸ್ಸು, ಹದಿನಾರು ವರ್ಷ ನೋಡಿ. ಇಲ್ಲಿ ಈ ಘಟ್ ಈ ಘಟನೆ ನೋಡಿದರೆ ತುಂಬ ಬೇಸರ ಆಗುತ್ತೆ. ಇವರು ಈ ಹೆಣ್ಮಗುವಿನ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ, ಏನು ಬುದ್ಧಿ ಹೇಳೋಕ್ಕೆ ಆಗಲ್ವಾ? ಈ ರೀತಿ ಬಿಟ್ಟರೆ ಇವರು ಯಾವ ರೀತಿ ಈ ರೀತಿ ಬಿಡ್ತಿದ್ರೆ ಸಮಾಜ ಯಾವ ರೀತಿ ಯಾವ ಕಡೆ ಹೋಗ್ತಾ ಇದೆ ಅಂತ ಒಂಚೂರು ತುಂಬ ಬೇಸ ಬೇಸರ ಆಗುತ್ತೆ. ಇವೆಲ್ಲ ನಾವು ನೋಡ್ತೀವಿ ಅಂದ್ಕೊಂಡೇ ಇಲ್ಲ ಅನಿಸುತ್ತೆ. ಒಂದು ಐವತ್ತು ವರ್ಷದ ಹಿಂದೆ ಹುಟ್ಟಿ ಹುಟ್ಟಿದರೆ ಚೆನ್ನಾಗಿರ್ತಿತ್ತು, ಹುಟ್ಟಿ ಏನೇನು ನೋಡಬೇಕು ನೋಡಿ ಹೊರಟೋಗಿದ್ರೆ ಸರ ಹೋಗುತ್ತಾಯಿತ್ತು ಅನ್ನಿಸುತ್ತೆ. ಆ ರೀತಿ ಆಗ್ತಾಯಿದೆ ಸುದ್ದಿಗಳು ನೋಡ್ತಿದ್ರೆ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನೋಡಿ, ಒಂದು ಹದಿನಾರು ವರ್ಷದ ಒಂದು ಹುಡುಗಿ ಕೇವಲ ನಿನ್ನೆಲ್ಲ ಮೊನ್ನೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿ ಒಳ್ಳೆಯ ಅಂಕೆಗಳನ್ನು ಪಡೆದಿರ್ತಾಳೆ. ಇವತ್ತು ಏನು ಮಾಡ್ತಾಳೆ, ಇವತ್ತು ಬೆಳಗ್ಗೆ ನಿನ್ನೆ ನಿನ್ನೆಲ್ಲ ಮೊನ್ನೆ ಫಲಿತಾಂಶ ಬಂದಿರುತ್ತೆ, ಪಾಸಾಗಿರ್ತಾಳೆ. ಅದರ ಮರುದಿನ ನಿನ್ನೆ ಅಂದರೆ ನಿನ್ನೆ ಏನಾಗಿದೆ, ಬೆಳಗ್ಗೆನೇ ಒಬ್ಬ ಹುಡುಗನ ಜೊತೆಯಲ್ಲಿ ಏನು ಎಂಗೇಜ್ಮೆಂಟ್ ಮಾಡ್ಕೊತಾರೆ, ಮದುವೆ ಮಾಡ್ಕೊಳ್ಳೋದಕ್ಕೆ ಎಂಗೇಜ್ಮೆಂಟ್ ಮಾಡ್ಕೊತಾರೆ. ಅದು ಹುಡುಗಿ ವಯಸ್ಸು ಹದಿನಾರು ವರ್ಷ ಅಷ್ಟೇ. ಆದರೆ ಇಲ್ಲಿ ಹುಡುಗನ ವಯಸ್ಸು ಬಂದ್ಬಿಟ್ಟು ಮೂವತ್ತೆರಡು, ಡಬಲ್ ಮೂವತ್ತೆರಡು ವರ್ಷದ ಹುಡುಗನ ಜೊತೆಯಲ್ಲಿ ಎಂಗೇಜ್ಮೆಂಟ್ ಆಗುತ್ತೆ. ಕಾರಣ ಇಷ್ಟೇ, ಆ ಹುಡುಗ ಈ ಹುಡುಗಿ ಪ್ರೀತಿಸ್ತಾ ಇರ್ತಾನೆ, ಈ ಹುಡುಗಿನೂ ತುಂಬ ಅಪಾರವಾದ ಪ್ರೀತಿ ಆ ಹುಡುಗನಿಗೆ ಮಾಡ್ತಾ ಇರ್ತಾಳೆ. ಸರಿ ಆಯಿತು, ಈ ಹುಡುಗ ಪ್ರೀತಿ ಹೆಸರಲ್ಲಿ ಆ ಹುಡುಗ ಹುಡುಗಿ ಓದುವಂಥ ಶಾಲೆಗೆ ಹೋಗ್ತಾನೆ, ಹೊರಗಡೆನೇ ಹೋಗ್ತಾನೆ, ಮಾತಾಡ್ತಾನೆ. ಅಲ್ಲಿ ಶಿಕ್ಷಕರು ಏನಪ್ಪ ಹಿಂಗೆಲ್ಲ ಬರಬಾರ್ದು ಅಂದರೆ, ಇಲ್ಲ ನಾನು ಇಲ್ಲಿ ಬರೋದೇ ಆ ಹುಡುಗಿಗೆ ಪ್ರೀತಿ ಮಾಡ್ತಾ ಇದ್ದೀನಿ, ಆ ಹುಡುಗಿಗೆ ನಾನೇ ಮದುವೆ ಆಗೋದು ಅಂತ ಹೇಳಿ ಈ ರೀತಿ ಹೇಳ್ಕೊಂಡು ಶಾಲೆಯಲ್ಲೇ ನುಗ್ತಾ ಇರ್ತಾನೆ. ಎಷ್ಟು ವರ್ಷದ ಮಗು, ಹದಿನಾರು ವರ್ಷದ ಹುಡುಗಿ. ಈ ಹುಡುಗಿಗೆಲ್ಲ ಪ್ರೀತಿ ಪ್ರೇಮ ಅಂತ ಬಿಟ್ಟರೆ ಹೇಗೆ ಅಂತ ಅರ್ಥ ಆಗ್ತಿಲ್ಲ.
ಸರಿ ಆಯಿತು, ಹುಡುಗಿಗೆ ಇಷ್ಟ ಇದೆ ಅಂಥೇಳಿ ಮೂವತ್ತೆರಡು ವರ್ಷ ಹುಡುಗನ ಜೊತೆನೇ ಸಂಬಂಧ ಆಗಿರೋದು ಪೋಷಕರು ಫ್ರೀ ಬಿಡ್ತಾರೆ. ಅವರು ಎಂಗೇಜ್ಮೆಂಟ್ ಕೂಡ ಮಾಡ್ತಾರೆ. ಎಂಗೇಜ್ಮೆಂಟ್ ಮಾಡಿರೋದು ಏನಾಗುತ್ತೆ ಅಂದರೆ ಅಲ್ಲಿನ ಪಿ ಡಿ ಒಗೂ ಗೊತ್ತಾಗುತ್ತೆ. ಈ ರೀತಿ ಚಿಕ್ಕ ವಯಸ್ಸು ಹೊಂದಿರುವಂತಹ ಹದಿನಾರು ವರ್ಷ, ಕೇವಲ ಹದಿನಾರು ವರ್ಷ ವಯಸ್ಸಾಗಿರುವಂತಹ ಹುಡುಗಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿರುವ ಹುಡುಗ ಯುವಕರು ಬಾ ಪುರುಷ ಎಂಗೇಜ್ಮೆಂಟ್ ಆಗಿದೆ, ಮದುವೆ ಮಾಡ್ಕೊಳ್ಳೋ ಹೋಗ್ತಿದ್ದಾರೆ ಅಂತ ಹೇಳಿ ಪಿ ಡಿ ಒ ಏನು ಮಾಡ್ತಾರೆ, ಅಲ್ಲಿನ ಆ ಹಳ್ಳಿಗೆ ಸಂಬಂಧಪಟ್ಟ ಅಂಗನವಾಡಿ ಕಾರ್ಯಕರ್ತೆಗೆ ಫೋನ್ ಮಾಡಿ ಹೇಳ್ತಾರೆ, ಬೈತಾರೆ, ನೋಡಿರಿ ಅಲ್ಲಿ ಒಂದು ಸುದ್ದಿ ಘಟನೆ ನಡೀತಿದೆ, ಕೇವಲ ಹದಿನಾರು ವರ್ಷದ ಹುಡುಗಿಗೆ ಮದುವೆ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಗ ಆ ಅಂಗನವಾಡಿ ಕಾರ್ಯಕರ್ತರು ಇವ್ರಿಗೆ ಮತ್ತು ಪಂಚಾಯತಿ ಮೆಂಬರ್ಗಳೆಲ್ಲ ಹೇಳಿ ಅವರ ಅಪ್ಪ ಅಮ್ಮನಿಗೆ ಬೈತಾರೆ. ಬೈದು ಏನು ಬುದ್ಧಿಜ್ಞಾನ ಇಲ್ವಾ, ಹದಿನಾರು ವರ್ಷದ ಮಗುಗೆ ಮದುವೆ ಮಾಡೋಕ್ಕೆ ಹೊರಟಿದ್ದೀರಲ್ಲ ಅಂತ ಬೈದಾಗ ಅವರು ಏನು ಮಾಡ್ತಾರೆ, ಸರಿ ಆಯ್ತು ಬಿಡಿ, ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ವಿ, ಹೋಗಲಿ ಹದಿನೆಂಟು ವರ್ಷ ದಾಟಿದ ಮೇಲೇ ಮದುವೆ ಮಾಡ್ತೀವಿ ಅಂತ ಹೇಳಿ ಮಾತು ಕೊಡ್ತಾರೆ. ಆ ಹುಡುಗನಿಗೂ ಕರೆ ಮಾಡಿ, ನೋಡಪ್ಪ ಈ ಚಿಕ್ಕ ಚಿಕ್ಕ ವಯ ಚಿಕ್ಕ ವಯಸ್ಸಿಗೆ ಮದುವೆ ಅಂತ ಮಾಡ್ಕೊಳ್ಳೋಕ್ಕೆ ಹೊರಟಿದ್ದಕ್ಕೆ ನಮ್ಮ ಹುಡುಗಿಗೆ ಎಲ್ಲರೂ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬೈತಿದ್ದಾರೆ, ಈ ರೀತಿ ಬೇಡ, ಎರಡು ವರ್ಷ ಆದಮೇಲೆ ಮದುವೆ ಮಾಡ್ತೀವಿ ಅಂತ ಹೇಳಿ ಇಡ್ತಾರೆ ಅಷ್ಟೇ. ಇವನು ಏನಾಗಿದ್ನೋ ಏನೋ ಹುಡುಗ ಹುಡುಗ ಅಂದರೆ ಮೂವತ್ತೆರಡು ವರ್ಷ ಯುವಕ, ಸಂಜೆ ಆ ಇವರ ಮನೆ ಹಳ್ಳಿಯಲ್ಲಿ ಕೊನೆಯಲ್ಲಿರುತ್ತೆ. ಹೋಗಿದ್ದೇ ಹೋದ, ಅವರ ಹುಡುಗಿಗೆ ಬಾಗಿಲು ಹೊಡಿತಾನೆ, ಹುಡುಗಿ ಮಲ್ಕೊಂಡಿರ್ತಾಳೆ. ಏನಪ್ಪ ಇಷ್ಟೊತ್ತಲ್ಲಿ ಬಂದಿದ್ಯಾ, ಬೆಳಗ್ಗೆನಲ್ವ ಎಂಗೇಜ್ಮೆಂಟ್ ಆಗಿದೆ. ಇಲ್ಲ ಇಲ್ಲ ನಾನು ಹುಡುಗಿಗೆ ಮಾತಾಡಬೇಕಂತ ಹೇಳ್ತಾನೆ. ಅವ ಅವ ಹೋಗೋ ಸಮಯದಲ್ಲಿ ಮಚ್ಚು ಒಂದು ಎತ್ಕೊಂಡು ಹೋಗಿರ್ತಾನೆ, ಅಂದರೆ ಮರ ಕಟ್ ಮಾಡ್ತಾರಲ್ವ ಆ ಥರ ಲಾಂಗ್ ಎತ್ಕೊಂಡು ಹೋಗಿರ್ತಾನೆ. ಎತ್ಕೊಂಡೋಗಿ ಏನಕ್ಕೆ ತಂದಿದ್ಯಾ ಅಂದರೆ ಅವನು ಕೋಪದಿಂದ ಮಾತಾಡ್ತಾನೆ. ಫಸ್ಟ್ ಆ ಹುಡುಗಿ ಕರೀರಿ, ಹುಡುಗಿ ಹೆಸರು ಮೀನಾ ಅಂತ, ಹುಡುಗಿ ಕರೀರಿ ಅಂತ ಹೇಳ್ತಾರೆ. ಕರೀತಾರೆ. ಏನಕ್ಕೆ ಏನಕ್ಕೆ ಅವ್ನು ಕೋಪ ನೋಡಿದಾಗ ಜಾಸ್ತಿ ಕೇಳೋಷ್ಟು ಅವರ ತಾಯಿಗೆ ಒಂದೇ ಏಟಿಗೆ ಹೊಡೆದು ಬಿಡ್ತಾನೆ. ಏಟು ತಾಯಿಗೂ ಏಟಾಗುತ್ತೆ, ತಂದೆ ಆಟ ಹೋದರೆ ತಂದೆಗೂ ಹೊಡೆದು ಬಿಡ್ತಾನೆ. ಹೊಡೆದ್ಬಿಟ್ಟು ಇಬ್ರಿಗೂ ಇವ ಹುಡುಗಿ ಆಚೆ ಬರ್ತಾಳೆ. ಹುಡುಗಿಗೆ ಏನು ಮಾಡ್ತಾನೆ ಗೊತ್ತಾ, ಒಂದೇ ಏಟಿಗೆ ತಲೆ ತೆಗೆದುಬಿಡ್ತಾನೆ, ರುಂಡ ಮುಂಡ ಬೇರೆ ಮಾಡಿಬಿಡ್ತಾನೆ. ತಲೆ ತೆಗೆದ್ಬಿಟ್ಟು ಆ ತಲೆ ಎತ್ಕೊಂಡು ಹೋಗ್ತಾನೆ, ಓಡಾಡ್ತಾನೆ. ಏನೇ ಈ ರೀತಿ ಸಾವಾಗುತ್ತೆ. ಹುಡುಗಿಗೆ ತಲೆ ತೆಗೆದ್ಬಿಟ್ಟು ತಲೆ ಎತ್ಕೊಂಡು ಓಡಾಡ್ತಾನೆ, ದೇಹ ಅಲ್ಲಿ ಬಿದ್ದಿರುತ್ತೆ, ರುಂಡ ಬೇರೆ ಮುಂಡ ಬೇರೆ ಮಾಡಿಬಿಡ್ತಾನೆ. ನೋಡಿ, ಅಪ್ಪ ಅಮ್ಮನ ಮುಂದೆನೇ ಹುಡುಗಿಗೆ ಸಾಯಿಸ್ತಾನೆ, ಸಾಯಿಸ್ಬಿಡ್ತಾನೆ, ಪ್ರಾಣನ ತೆಗೆದ್ಬಿಟ್ಟು ತಲೆ ಎತ್ಕೊಂಡು ತಲೆ ಎತ್ಕೊಂಡು ಓಡಾಡ್ ಅಥವಾ ಆ ಸ್ಟೇಷನ್ ಕಡೆ, ಆ ಕಡೆ ಸ್ಟೇಷನ್ ಕಡೆ ಅಲ್ಲ, ಯಾರೋ ಇವ್ನಿಗೆ ಎಸ್ಕೇಪ್ ಮಾಡ್ಕೊಂಡು ಒಂದು ವಾಹನ ತಂದಿರ್ತಾರೆ, ಆ ವಾಹನದಲ್ಲಿ ಎತ್ಕೊಂಡು ತಲೆ ಮಾತ್ರ ತೊಗೊಂಡು ಹೋಗ್ಬಿಡ್ತಾನೆ. ಮತ್ತು ಅಲ್ಲಿ ಜನ ಎಲ್ಲ ಓಡಿ ಬರ್ತಾರೆ, ಇವ್ರಿಗೆ ಆಸ್ಪತ್ರೆಗೆ ಸೇರಿಸ್ತಾರೆ, ಪೊಲೀಸ್ ಅಧಿಕಾರಿಗಳೆಲ್ಲ ಬರ್ತಾರೆ. ಅವನು ಯಾವ ವಾಹನದಲ್ಲಿ ಬಂದಿದ್ದಾರೋ ಆ ವಾಹನದ ನಂಬರ್ ಎಲ್ಲ ತಿಳ್ಕೊಂಡು ಎಲ್ಲರಿಗೂ ಮಾಹಿತಿ ಕೊಟ್ಟು ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಎಸ್ ಐ ಅವರು ಬಂದು ಘಟನೆ ಬಗ್ಗೆ ಹೇಳಿ, ನೋಡಿ ಈ ರೀತಿ ಘಟನೆ ಆಗಿದೆ, ನಾವು ಸುಮ್ಮನೆ ಬಿಡಲ್ಲ, ಕಠಿಣವಾದ ಕ್ರಮ ತೊಗೊಂಡ್ವಿ, ಯಾರೇ ಈ ಆರೋಪಿ ಇದ್ದರೂ ಬಿಡಲ್ಲ, ನಾವು ಒಳ ಅವನಿಗೆ ಒಳಗಡೆ ಹಾಕಿ ಕಠಿಣವಾದ ಶಿಕ್ಷಣ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ಮಾಹಿತಿ ಕೊಡ್ತಾರೆ. ಇಷ್ಟು ಘಟನೆ ನಡೆಯಿತು. ಇಲ್ಲಿ ಅಪ್ಪ ಅಮ್ಮ ತುಂಬ ಹತ್ಕೊತಾರೆ. ಮ ಮಗುವಿಗೆ ಅವರ ಮುಂದೆಯೇ ತಲೆ ತೆಗೆದು ಸ ತೆಗೆದುಬಿಟ್ಟು ಸಾಯಿಸ್ಬಿಡ್ತಾರೆ. ಜೊತೇಲಿ ಹುಟ್ಟಿರೋಂಥ ತಮ್ಮ ಇರ್ತಾನೆ, ಅವನು ನೋಡಿ ಅಳ್ತಾನೆ. ಎಷ್ಟು ಮುದ್ದಾಗಿ ಸಾಕಿರ್ತಾರೆ ಹೆಣ್ಮಕ್ಳಿಗೆ, ಕಣ್ಮುಂದೆನೇ ಹಿಂಗಾಗಿದೆ ಅಂದರೆ ಅವ್ರಿಗೆ ಯಾವ ರೀತಿ ಪ್ರಾಣ ಹೋಗಿರುತ್ತೆ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಇವ್ರದ್ದು ತುಂಬ ತಪ್ಪಿದೆ ಅಪ್ಪ ಅಮ್ಮನಿಗೆ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಏನಕ್ಕೆ ಪ್ರೀತಿ ಪ್ರೇಮ ಅಂತ ಬಿಡಬೇಕು? ಅದು ಹದಿನಾರು ಮೂವತ್ತೆರಡು ವರ್ಷದ ಯುವಕನ ಜೊತೆಯಲ್ಲಿ, ಈ ಹುಡುಗಿಗೆ ಹದಿನಾರು ವರ್ಷ, ಏನಕ್ಕೆ ಹೆಸರಿಡಬೇಕು? ಆ ಹುಡುಗನ ಜೊತೆಗೆ ಯಾಕೆ ಫ್ರೀ ಬಿಡಬೇಕು? ಫ್ರೀ ಬಿಟ್ಟಿದ್ದಾರೆ, ಓಡಾಡಿದ್ದಾರೆ ಪ್ರೀತಿ ಪ್ರೇಮ ಅಂಥೇಳಿ ಅವನು ಶಾಲೆ ಹತ್ರನ ಓಡಾ ಹುಡ್ಕೊಂಡು ಹೋಗ್ತಾನೆ. ಆ ಹುಡುಗನ ಜೊತೆಯಲ್ಲಿ ಈ ಹುಡುಗಿ ಓಡಾಡ್ತಾಳೆ. ಏನಾಗಿದೆ ಈ ಸಮಾಜಕ್ಕೆ? ಇಷ್ಟು ಚಿಕ್ಕ ವಯಸ್ಸಿಗೆ ಪ್ರೀತಿ ಪ್ರೇಮ ಬೇಕಾ ಅಂತ ಅರ್ಥ ಆಗಿಲ್ಲ. ಏನು ಬುದ್ಧಿ ಇರಲ್ಲ ಅವ್ರಿಗೆ. ಅಪ್ ಮಕ್ ಆ ಹುಡುಗ ಆ ಹೆಣ್ಮಕ್ಳಿಗೆ ಬುದ್ಧಿ ಇರಲ್ಲ, ಹೋಗಲಿ ಅವ್ರ ಅಪ್ಪ ಅಮ್ಮನಿಗೂ ಬುದ್ಧಿ ಇರಲ್ವಾ? ಹ್ಞೂ ಎಲ್ಲಿ ಹೋಗ್ತಿದೆ ಸಮಾಜ? ಇಂಥ ಘಟನೆಗಳು ನೋಡಿದ್ರೆ ಯಾರೆಲ್ಲ ಬುದ್ಧಿವಂತರಾಗ್ತಾರೆ ನಮ್ಮ ದೇಶದಲ್ಲಿ, ಯಾರೆಲ್ಲ ಅವರು ಮುಂದೆ ಅಭಿವೃದ್ಧಿಯಾಗಿ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾರೆ, ಮುಂದಿನ ಪೀಳಿಗೆಗೆ ಏನು ಸಂದೇಶ ಕೊಡಬೇಕಂತಿದ್ದಾರೆ ಇವರು ಅಂತ ಅರ್ಥ ಆಗ್ತಿಲ್ಲ. ಇಂಥ ಘಟನೆಗಳು ನಡೀತಿದೆ ಅಂದರೆ ಇವತ್ತು ಹೆಣ್ಮಕ್ಳಿಗೆ ಸಾಕೋದು ಎಷ್ಟು ಕಷ್ಟ ಇದೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ದಯಮಾಡಿ ಹೇಳ್ತೀನಿ ನೋಡಿ, ನಿಮ್ಮ ಮನೆಗಳಲ್ಲಿ ಹೆಣ್ಮಕ್ಳಿದ್ರೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಪಾಲನೆ ಮಾಡಿ, ಇಲ್ಲಾಂದರೆ ಆಚೆ ಕಳಿಸ್ಬೇಡಿ. ಮೊಬೈಲ್ ಅಂತೂ ಇಡಲೇಬೇಡಿ, ಮೊಬೈಲ್ಗಳಿಂದ ಕೆಟ್ಟೋಗ್ತಿದ್ದಾರೆ. ಮೊಬೈಲ್ಸು, ಚಾಟ್ಸು, ಮತ್ತು ಏನು ಚಾಟ್ಸ್ ಮಾಡಿಲ್ಲ ಅಂದರೆ ಆ ವಿಡಿಯೋಗಳು, ಶಾರ್ಟ್ ವೀಡಿಯೋಸ್ಗಳು, ಗಲೀಜು ವೀಡಿಯೋಗಳನ್ನೆಲ್ಲ ನೋಡ್ತಾರೆ, ಕೆಟ್ಟೋಗ್ತಿದ್ದಾರೆ. ಒಂದು ಹುಡುಗಿ ಚಿಕ್ಕ ಚಿಕ್ಕ ಬಟ್ಟೆ ಹಾಕಿದ್ದಾರೆ ಅಂತ ಇವರು ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ತಾರೆ. ಮುಖ್ಯವಾಗಿ ಈ ಹುಡುಗಿಯರಿಗೆ ಇವತ್ತು ವೇಲ್ ಹಾಕ್ಕೊಳ್ಳೋದೇ ಇಲ್ಲ, ವೇಲೇ ಹೊರ್ಟೋಗಿದೆ. ಅವರ ದೇಹದ ಭಾಗಗಳು ಎಲ್ಲ ಕಾಣಿಸೋ ರೀತಿಯಲ್ಲಿ ಬಟ್ಟೆಗಳು ಹಾಕ್ಕೊಂಡಿರ್ತಾರೆ. ಚಿಕ್ಕ ಚಿಕ್ಕ ವಯಸ್ಸವರು, ಹದಿನಾರು ವರ್ಷ ಅವರೆಲ್ಲ. ಈ ರೀತಿಯಾಗ ದೃಶ್ಯಗಳು ಈ ಅವರ ದೇಹದಲ್ಲಿ ಕಾಣಿಸ್ಕೊಳ್ಳುವಂತಹ ಕೆಲವೊಂದು ಇದರಿಂದ ಹುಡುಗರು ಇವ್ರ ಹಿಂದೆ ಬೀಳೋದು ನೋಡಿ. ಮೂವತ್ತೆರಡು ವರ್ಷ ಅವನು ಈ ಹುಡುಗಿ ಹಿಂದೆ ಬೀಳ್ತಾನೆ. ಯಾವುದೋ ಯಾವ ಸಮಯದಲ್ಲಿ ಆ ಹುಡುಗಿ ಒಪ್ಕೊಂಡ್ಲೋ ಏನೋ, ಆ ಹುಡುಗಿ ಜೀವನೇ ಹೋಯ್ತು ಇವತ್ತು. ತುಂಬ ಮನವಾಗುತ್ತೆ ರೀ. ಇವತ್ತು ಬಡ ಮಕ್ಕಳಿಗೆ ಅಂತೂ ಸಾಕೋಕ್ಕೆ ಆಗಲ್ಲ ನೋಡಿ. ಇವ್ರು ಬಡ ಕುಟುಂಬ, ಇನ್ನು ಯಾವುದೋ ಊರು ಪಕ್ಕದ ಊರವ್ನು ಬಂದು ಹಿಂಗೆ ಮಾಡಿದ್ದಾನೆ. ಮೊನ್ನೆ ಒಂದು ಹುಡುಗ ಘಟನೆ ನಡೀತು. ಎಷ್ಟು ಘಟನೆಗಳು ದಿನಾ ನಡೀತಿದ್ದಾವೆ, ಅದು ಹೆಣ್ಮಕ್ಳ ಮೇಲೇ. ಇವನೇನೋ ಸಾಯಿಸ್ಬಿಟ್ಟ, ಇವನು ಜೈಲಿಗೆ ಹೋಗಿ ಕೂತ್ಕೊತಾನೆ, ಇಲ್ಲ ಪ್ರಾಣ ಹೋಗುತ್ತೆ. ಇಲ್ಲಿ ಎರಡು ಜೀವ ಆಯಿತು. ಯಾರಿಂದ? ಈ ಹೆಣ್ಮಕ್ಳಿಗೆ ಹೆತ್ತಿರುವಂತಹ ಪೋಷಕರ ನಿರ್ಲಕ್ಷ್ಯದಿಂದ. ಇಲ್ಲಿ ತಪ್ಪು ಬರೋದು ಆ ಹುಡುಗಿದೇ ಬರೋದಿಲ್ಲ, ನಾನು ಹೇಳಲ್ಲ ಆ ಹುಡುಗಿ ತಪ್ಪು ಮಾಡ್ದ, ಅಪ್ಪ ಅಮ್ಮಂದೇ ತಪ್ಪು. ಅಪ್ಪ ಅಮ್ಮ ನಿರ್ಲಕ್ಷ್ಯ ಮಾಡಿದ್ರೆ ಈ ರೀತಿ ನಡೆಯೋದು. ನೀವು ಮೊಬೈಲ್ ಇಡಬೇಡಿ, ಮೊಬೈಲ್ ಕೊಡಬೇಡಿ. ಮೊಬೈಲ್ ತೆಗೆದ್ರೆ ಸಾಕು ಕೆಟ್ಟ ದೃಷ್ಟಿಗಳು ನೋಡ್ತಾರೆ. ಮತ್ತು ಬಟ್ಟೆಗಳು ಹಾಕೋದು ಶೈಲಿ ಬದಲಾವಣೆ ಮಾಡಿ. ಚಿಕ್ಕ ಚಿಕ್ಕ ಬಟ್ಟೆಗಳು, ಟೈಟ್ ಟೈಟ್ ಬಟ್ಟೆಗಳು ಅವೆಲ್ಲ ಹಾಕಕ್ಕೆ ಬಿಡಬೇಡ್ರಿ.
ಆ ಭಾಗ ಎಲ್ಲ ದೇಹದಲ್ಲಿ ಎಲ್ಲ ಒಂಥರ ಕಾ ಅಸಹ್ಯವಾಗಿ ಕಾಣಿಸೋ ಥರ ಬಟ್ಟೆಗಳು ಹಾಕಿ ಕಳಿಸ್ತೀರಾ. ಅದ್ರ ಜೊತೆಯಲ್ಲಿ ಕೆಲವರು ಹೆಣ್ಮಕ್ಳಿಗೆ ಎಲ್ಲ ದೂರ ದೂರ ಹಾಸ್ಟೆಲ್ಗಳಲ್ಲಿ ಇಟ್ಟಿರ್ತಾರೆ. ಆ ಹಾಸ್ಟೆಲ್ಗಳಲ್ಲಿ ಆ ವಾರ್ಡನ್ಗಳಾಗ್ಬೋದು, ಅಲ್ಲಿ ನೋಡ್ಕೊಳ್ಳೋರು ಅವರೇನು ನಮ್ಮ ಮಕ್ಕಳ ಹೋದ್ರು ಬಿಡಿ ಅಂಥೇಳಿ ಫ್ರೀ ಬಿಡ್ತಾರೆ. ಸಂಜೆ ಹೊತ್ತು ಹಾಸ್ಟೆಲ್ ಇಂದ ಆಚೆ ಓಡಾಡ್ತಾರೆ ನೋಡಬೇಕು. ಕೆಲವೊಂದು ಏರಿಯಾಗಳಲ್ಲಿ ತುಂಬ ತುಂಬ ನಿಕ್ಕರ್ಗಳು ಹಾಕ್ಕೊಂಡು ಓಡಾಡ್ತಾರೆ ಹೆಣ್ಮಕ್ಳು, ತೊಡೆಗಳೆಲ್ಲ ತೋರಿಸ್ಕೊಂಡು. ಏನು ರೋಗ ಅದು, ಏನು ಬಂದಿದೆ ಇವ್ರಿಗೆಲ್ಲ ಅಂತ ಅರ್ಥ ಆಗ್ತಿಲ್ಲ. ಆ ರೀತಿ ಚಿಕ್ಕ ಚಿಕ್ಕ ಬಟ್ಟೆಗಳು ತೊಡೆಗಳೆಲ್ಲ ತೋರಿಸ್ಕೊಂಡು ಓಡಾಡಿದರೆ ಹುಡುಗರು ಸುಮ್ಮನೆ ಇರ್ತಾರಾ? ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರೆ ಅವರು ಅವನೇನೋ ಸಂಪಾದನೆ ಮಾಡಬೇಕು, ಏನೋ ಒಂದು ಗುರಿ ಇಟ್ಕೊಳ್ತಾನೆ. ಈ ಈ ಇಂಥ ಗಲೀಜು ಮುಂಡೆಗಳು, ಈ ಗಲೀಜು ಹೆಣ್ಮಕ್ಳು ಕೆಲವ್ರು ಮಾಡೋ, ಕೆಲವರು ಎಷ್ಟು ಚೆನ್ನಾಗಿ ಹಾಕ್ಕೊಂಡಿರ್ತಾರೆ. ಈ ಕೆಲ ಗಲೀಜು ಹುಡುಗಿಯರು ಮಾಡೋ ಕೆಲಸಗಳಿಗೆ ಆ ಹುಡುಗರು ಏನೋ ಒಂದು ಗುರಿ ಇಟ್ಕೊಂಡು ಬ ನಾನು ಚೆನ್ನಾಗಿ ಓದಬೇಕು, ಇಂಜಿನಿಯರಿಂಗ್ ಆಗಬೇಕು, ಡಾಕ್ಟ್ರ್ ಆಗಬೇಕಂತ ಗುರಿ ಇಟ್ಕೊಂಡು ಅವನೇನು ಗುರಿ ಮ ಸಾಧನೆ ಮಾಡ್ತಾನೆ. ಈ ಹುಡುಗಿ ತೋರಿಸೋ ದೃಶ್ಯಗಳ ಮೇಲೆ ಗಮನ ಹಾಕ್ತಾನೆ, ಅವನು ಯಾವುದೂ ಅಬ್ರ ಅಭಿವೃದ್ಧಿ ಆಗಲ್ಲ, ಅವನು ಹಾಳಾಗೋಗ್ತಾನೆ. ಪ್ರೀತಿ ಪ್ರೇಮ ಅಂತ ಹುಡುಗಿ ಹಿಂದೆ ಬೀಳ್ತಾಳೆ. ಈ ಹುಡುಗಿ ಏನೋ ಅವ್ನ ಪ್ರೀತಿ ಸ ಸಂಪೂರ್ಣವಾಗಿ ಅವ್ನಿಗೆ ಮಾಡಲ್ಲ, ಸ್ವಲ್ಪ ದಿನ ಅವನ ಜೊತೆ ಇರ್ತಾಳೆ. ಇನ್ನೊಬ್ಬನ ಯಾರೋ ಇನ್ನೂ ಇವನು ಬೈಕಲ್ಲಿ ಬಂದು ಪ್ರೀತಿ ಮಾಡ್ತಾನೆ, ಇನ್ನೊಬ್ಬನ ಕಾರಲ್ಲಿ ಬಂದು ಹಿಂದೆ ಬಿದ್ದರೆ ಇವ್ನಿಗೆ ಗುಡ್ ಬೈ ಹೇಳ್ಬಿಡೋದು, ಅವ್ನ ಕಾರವನ ಜೊತೆ ಓಡಾಡೋದು. ಆವಾಗ ಈ ಹುಡುಗ ಏನು ಮಾಡ್ತಾನೆ, ಫುಲ್ ಮೈಂಡ್ ಹಾಕಿರ್ತಾನೆ, ಸಾಯಸೇ ಬಿಡ್ತಾನೆ. ಹಿಂಗೆ ನಡೀತಿರೋದು. ಇಷ್ಟೆಲ್ಲ ಉದಾಹರಣೆಗಳು ನೋಡಿ ಮತ್ತೆ ಹಂಗೆ ಬಿಡ್ತೀರಲ್ವಾ? ನೋಡ್ರಿ, ದಯಮಾಡಿ ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ಗಳಲ್ಲಿ ಸೇರಿಸ್ಬೇಡಿ. ದೂರ ಇದ್ದು ನಿಮ್ಮ ಊರಲ್ಲಿ ಎಷ್ಟಿದೆ ಅಲ್ಲಿ ಓದಿಸಿ ಅಷ್ಟೇ. ನೀವು ಹೆಣ್ಮಕ್ಳಿಗೆ ಬಿ ಮರ್ತೋಗಿ ಬಿಡೋದಾದರೆ ಆ ಕಡೆ ಓದಿಸಿ. ಯಾಕಂದರೆ ನಾವು ತುಂಬ ದೃಶ್ಯಗಳು ನೋಡ್ತಾ ಇರ್ತೀವಿ. ನಿಮಗೆ ಹೆಣ್ಮಗು ಮಗುವಿನ ಜೀವ ಮುಖ್ಯವಾದದ್ದ ಇಲ್ಲ ವಿದ್ಯೆ ಮುಖ್ಯವಾದದ್ದ? ವಿದ್ಯೆ ಮುಖ್ಯವಾದಾದರೆ ನೀವು ಮೂರಲ್ಲಿ ಎಷ್ಟಿದೆಯೋ ಅಷ್ಟು ಮಾತ್ರ ಓದಿಸಿ. ಜೀವ ಹೋದರೆ ಹೋಗಲಿ ಅಂತ ಹೇಳಿದ್ರೆ ಆಚೆ ಓದಿಸಿ. ನಿಜ ಹೇಳ್ತೀನಿ, ಸುಮಾರು ಎಪ್ಪತ್ತು ಪರ್ಸೆಂಟು ಹೆಣ್ಮಕ್ಳು ಹಾಸ್ಟೆಲ್ಗಳಲ್ಲಿ ಓದ್ತಾರೆ ಅಂತ ಬಿಟ್ಟಿರೋರು ತುಂಬ ಆಚೆ ಓಡಾಡ್ತಾರೆ, ತುಂಬ ನಿರ್ಲಕ್ಷ್ಯವಾಗಿ. ಒಂದು ಹುಡುಗಿಗೆ ಒಂದು ಹುಡುಗ ಇಲ್ಲದೆ ಇರ್ತಾ ಇಲ್ಲ ಇವತ್ತು, ಜೀವನಗಳು ನಡೀತಾ ಇಲ್ಲ. ಅವರು ಬೇಕಾದ್ರೆ ವಿದ್ಯೆ ಹೋದರೆ ಹೋಗಲಿ, ಅಪ್ಪ ಅಮ್ಮನ ಫೋನ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆ ಹುಡುಗ ಫೋನ್ ಮಾಡಿದ್ರೆ ಇರಲ್ಲ ಅವರು. ಆ ರೀತಿಯ ಘಟನೆಗಳು ತುಂಬ ನಡೀತಿದ್ದಾವೆ, ನಡೀತಿರೋದು ಹಾಗೆ. ಗೊತ್ತಿದ್ದು ಯಾಕೆ ಮತ್ತೆ ಮೋಸ ಹೋಗ್ತೀರಾ? ನಿಮ್ಮ ಮಕ್ಕಳು ಈ ರೀತಿ ಉದಾಹರಣೆಗಳು ಆಗಬಾರ್ದಂದರೆ ದಯಮಾಡಿ ಸ್ವಲ್ಪ ಜಾಗೃತರಾಗಿ. ಇವತ್ತು ಒಂದು ಹುಡುಗಿ ಕೆಟ್ಟೋಗೋದಷ್ಟೇ ಅಲ್ಲ, ಆ ಹುಡುಗಿ ಜೊತೆ ಆ ಹುಡುಗಿಗೋಸ್ಕರ ನಾಲ್ಕೈದು ಹುಡುಗರು ಕೆಟ್ಟೋಗ್ತಾ ಇದ್ದಾರೆ, ನಾಲ್ಕೈದು ಹುಡುಗರು ತೊಂದರೆಗಳು ಬೀಳ್ತಿದ್ದಾರೆ, ನಾಲ್ಕೈದು ಹುಡುಗರು ಹುಡುಗರು ಅವ್ರ ಗುರಿ ಸಾಧನೆ ಮಾಡೋಕ್ಕಾಗ್ತಿಲ್ಲ. ಅರ್ಥ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಕಡೆ ಗಮನ ಹಾಕಿ. ಹೆಣ್ಮಕ್ಳು ಮಕ್ಳು ಹೆಣ್ಮಕ್ಳು ಹೊಂದಿರುವಂತಹ ಪೋಷಕರು ಹೆಣ್ಮಕ್ಳ ಕಡೆಗೆ ತುಂಬಾ ಗಮನ ಹಾಕಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಅಪ್ಪ ಅಮ್ಮನಿಗೆ, ತಂದೆ ತಾಯಿಗಳಿಗೆ, ಅಕ್ಕ ತಮ್ಮಗಳಿಗೆ, ಅಣ್ಣ ತಮ್ಮನಿಗೆ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಅತಿ ಮುಖ್ಯವಾದ ಸಂದೇಶ ಇದು. ಯಾರೆಲ್ಲ ಹೆಣ್ಮಕ್ಳು ಹೊಂದಿದ್ದಾರೆ ಅವರಿಗೆಲ್ಲ ಇದು ಶೇರ್ ಮಾಡಿ. ನೀವು ನೇರವಾಗಿ ಹೇಳೋಕ್ಕಾಗಿಲ್ಲ ಅಂದರೆ ಈ ಸುದ್ದಿ ಶೇರ್ ಮಾಡಿ, ಅವ್ರು ಅರ್ಥ ಮಾಡ್ಕೊತಾರೆ, ಅವ್ರ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲಾಂದರೆ ಜೀವಗಳು ಹೋಗ್ತವೆ. ದಯಮಾಡಿ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.